ಇನ್ನು 2 ದಿನ ಜೈಲಿನಲ್ಲಿದ್ರೂ ಕೂಡ ಮಾಜಿ ಮೇಯರ್ ಸಂಪತ್ ರಾಜ್ಗೆ ಜೈಲಿನಲ್ಲಿ ರಾಜಾತಿಥ್ಯ ಸಿಕ್ಕಿದೆಯಂತೆ. ಕ್ವಾರಂಟೈನ್ ಸೆಲ್ನಿಂದ ಒಂದೇ ದಿನಕ್ಕೆ ಬ್ಯಾರಕ್ಗೆ ಶಿಫ್ಟ್ ಮಾಡಲಾಗಿದೆ ಇವರನ್ನ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೊರೋನಾ ನಿಯಮವನ್ನ ಬ್ರೇಕ್ ಮಾಡಿದ್ದಾರೆ ಅಲ್ಲಿರುವಂತಹ ಅಧಿಕಾರಿಗಳು. ಜೈಲಲ್ಲಿ ಮಂಚ, ಹಾಸಿಗೆ, ಟಿವಿ, ಬ್ಯಾರಕ್ ಅನ್ನ ಕೊಟ್ಟಿದ್ದಾರಂತೆ. ಆ ಒಂದು ಫೆಸಿಲಿಟಿ ಇರುವಂತ ಬ್ಯಾರಕ್ ಅನ್ನ ಕೊಟ್ಟಿದ್ದಾರೆ. ಎದೆ ನೋವು ಅಂದಿದ್ದಕ್ಕೆ ಸಂಪತ್ ರಾಜ್ಗೆ ಸಕಲ ವ್ಯವಸ್ಥೆ ಕೂಡ ಮಾಡಿದ್ರು. 14 ದಿನ ಕ್ವಾರಂಟೈನ್ ಸೆಲ್ಗೆ ಕಳುಹಿಸದೆ ರಾಜಾತಿಥ್ಯವನ್ನ ನೀಡಿದ್ರು. ರಾಗಿಣಿ, ಸಂಜನಾ ಸೇರಿ ಎಲ್ಲಾ ಕೈದಿಗಳು ಕೂಡ ಕ್ವಾರಂಟೈನ್ ಸೆಲ್ನಲ್ಲಿದ್ರು 14 ದಿನ. ಆದ್ಮೇಲೆ ಕೊರೋನಾ ಟೆಸ್ಟ್ ಮಾಡಿಸಿ ಬ್ಯಾರಕ್ಗೆ ಶಿಫ್ಟ್ ಮಾಡಲಾಗಿತ್ತು. ಆದ್ರೆ ಮಾಜಿ ಮೇಯರ್ ಅಲ್ಲೂ ಕೂಡ ತಮ್ಮ ಪ್ರಭಾವವನ್ನ ಬಳಸಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮಾಜಿ ಮೇಯರ್ಗೆ ಒಂದೇ ದಿನದಲ್ಲಿ ಜೈಲಲ್ಲಿ ರಾಜಾತಿಥ್ಯ ಸಿಕ್ಕಿದೆ. ಹಣ, ಪ್ರಭಾವ, ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಇರುತ್ತೆ ಅನ್ನೋದು ರಾಜಕಾರಣಿಗಳು ಅರೆಸ್ಟ್ ಆದಾಗ ಗೊತ್ತಾಗುತ್ತೆ. ಅವ್ರಿಗೆ ಒಂದು ರೂಲ್ಸು, ಜನಸಾಮಾನ್ಯರಿಗೆ ಒಂದು ರೂಲ್ಸು ಅನ್ನೋದು. ಕೊರೋನಾ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆದ್ರೂ ಕೂಡ ದೊಡ್ಡ ಮಟ್ಟದಲ್ಲೇ ಆತಂಕ ಅಂತೂ ಇದ್ದೇ ಇದೆ ರಾಜ್ಯದಲ್ಲಿ. ಈ ಸಂದರ್ಭದಲ್ಲಿ HDK ಇಂದ ಕೊರೋನಾ ನಿಯಮವನ್ನ ಉಲ್ಲಂಘನೆ ಮಾಡಲಾಗಿದೆ. HD ಕುಮಾರಸ್ವಾಮಿಯವರ ರ್ಯಾಲಿಯಲ್ಲಿ ಜನವೋ ಜನ, ಮಾಸ್ಕ್ ಹಾಕಿಲ್ಲ, ಸಾಮಾಜಿಕ ಅಂತರ ಇಲ್ಲವೇ ಇಲ್ಲ. ಬೆಂಗಳೂರಿನ ದಾಸರಹಳ್ಳಿಯಲ್ಲಿ HDK road show ಮಾಡಿರುವಂಥದ್ದು. ಬಿಬಿಎಂಪಿ ಚುನಾವಣೆಗೆ ಮಲ್ಲಸಂದ್ರ ವಾರ್ಡ್ನಲ್ಲಿ ಜೆಡಿಎಸ್ ತಾಲೀಮನ್ನ ಮಾಡ್ತಾ ಇದೆ. ಜೆಡಿಎಸ್ ವಾರ್ಡ್ ಕಚೇರಿಯನ್ನ ಉದ್ಘಾಟನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಜನ ಜಂಗುಳಿ ಸೇರಿರುವಂಥದ್ದು. ನಿನ್ನೆ HDKಯ ಮಂಡ್ಯ ಜಿಲ್ಲೆಯ ಭೇಟಿಯಲ್ಲೂ ಕೂಡ ಇದೇ ತರ ಆಗಿತ್ತು. ಮದ್ದೂರು ತಾಲೂಕಿನ ಬ್ಯಾಡ್ರಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನ ಉದ್ಘಾಟನೆಗೆ HDK ಹೋಗಿದ್ದಾಗ ಜನಸಾಗರವೇ ಇತ್ತು. ಅಲ್ಲೂ ಕೂಡ ಕೊರೋನಾ ನಿಯಮಕ್ಕೆ don't care ಅನ್ನಲಾಗಿತ್ತು. ಇದು HD Kumaraswamy ಅವರು ಮಾಡ್ತಾ ಇರುವಂತ ರೋಡ್ ಶೋ ಸಂದರ್ಭ ಮಾತ್ರವಲ್ಲ, ಚುನಾವಣೆ ಸಂದರ್ಭದಲ್ಲೂ ಕೂಡ ನೋಡಿದ್ದೀರಾ. ಅಲ್ಲಿ ಮಾಡೋದೊಂದು ರೂಲ್ಸು, ಇವರು ಪಾಲನೆ ಮಾಡೋದೇ ಮತ್ತೊಂದು. ಪ್ರತಿಯೊಬ್ಬರು ಪಕ್ಷದವರು ಕೂಡ ಅಷ್ಟೇ, ಕುಮಾರಸ್ವಾಮಿಯವರು ಅಂತಲ್ಲ, ಯಡಿಯೂರಪ್ಪನವರಿಂದ ಹಿಡಿದು ಪ್ರತಿಯೊಂದು ಪಕ್ಷದ ನಾಯಕರು ಕೂಡ ಅಷ್ಟೇ. ಈ ಕೊರೋನಾ ರೂಲ್ಸ್ ಅನ್ನುವಂಥದ್ದು ಜನಸಾಮಾನ್ಯರಿಗಷ್ಟೇ. ಮಾಸ್ಕ್ ಅನ್ನ ಹಾಕಿಲ್ಲ ಅಂದ್ರೆ ಫೈನ್ ಅನ್ನ ಹಾಕುವಂಥದ್ದು ಜನಸಾಮಾನ್ಯರು ಸಿಕ್ಕಿದಂತ ಸಂದರ್ಭದಲ್ಲಿ ಅಷ್ಟೇ. ಈ ರಾಜಕಾರಣಿಗಳ ರೋಡ್ ಶೋನಲ್ಲಿ ಅಥವಾ ಈ ಚುನಾವಣೆಗಳ ಸಂದರ್ಭದಲ್ಲಿ ಆಗುವಂತ ಪ್ರಚಾರ ಭಾಷಣಗಳಲ್ಲಿ ಅಥವಾ ಅಲ್ಲಿ ಸೇರ್ತಕ್ಕಂಥ ಕಾರ್ಯಕರ್ತರಿಗೆ ಯಾರು ಕೂಡ ಬ್ಲೇಡ್ ಹಾಕಲ್ಲ ಅಲ್ಲಿ ಹೋಗ್ಬಿಟ್ಟು. ನೋಡಿ, ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಕೊರೋನಾ ನಿಯಮಗಳು ಅನ್ನುವಂಥದ್ದು ಉಲ್ಲಂಘನೆ ಆಗ್ತಾನೇ ಇದೆ ಅಂತ.
ಪೂರ್ಣಕುಂಭ ಸ್ವಾಗತವನ್ನ ಮಾಡಿದ್ದಾರೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ HD Kumaraswamy ಅವರಿಗೆ. ನಾವು ಇದಕ್ಕೆ ವಿರೋಧ ಮಾಡ್ತಿರೋದಲ್ಲ, ಆಮೇಲೆ ಇದಕ್ಕೆ ಯಾರು ಕುಮಾರಸ್ವಾಮಿ ಅವರು ಪ್ರಚಾರ ಮಾಡ್ತಿದ್ದಾರೆ ಇವ್ರಿಗೆ ಮಾತ್ರ ವಿರೋಧ ಮಾಡ್ತಿದ್ದಾರೆ ಅನ್ಕೊಂಬೇಡಿ. ಕೊರೋನಾ ಇರುವಂತ ಟೈಮಲ್ಲಿ ಇವೆಲ್ಲ ಬೇಕಾ ಅನ್ನುವಂಥದ್ದಷ್ಟೇ ಪ್ರಶ್ನೆ. ಕೊರೋನಾ ರೂಲ್ಸ್ಗಳೇ ಇದಾವೆ. ಓದಲ್ಲೆಲ್ಲ ಈ ಜಾಸ್ತಿ ಜನ ಸೇರಿದಾಗ ಮಾಸ್ಕ್ ಅನ್ನ ಬಳಸಿ, ಸಾಮಾಜಿಕ ಅಂತರವನ್ನ ಕಾಪಾಡ್ಕೊಳ್ಳಿ ಅಂತೆಲ್ಲ ರೂಲ್ಸೇ ಮಾಡ್ಕೊಂಡಿದ್ದಾರೆ ಇವರೇ, ಈ ಜನಪ್ರತಿನಿಧಿಗಳೇ ಮಾಡ್ಕೊಂಡಿರುವಂತ ರೂಲ್ಸ್ಗಳು. ಆದ್ರೆ ಇದು ಜನಸಾಮಾನ್ಯರಿಗಷ್ಟೇ, ಜನಪ್ರತಿನಿಧಿಗಳಿಗೆ ಅಲ್ಲ. ಅದಕ್ಕೆ ಮತ್ತೊಂದು ಉದಾಹರಣೆಗಳಂತೂ ಸಿಕ್ಕಾಪಟ್ಟೆ ಸಿಗ್ತಾನೆ ಇದಾವೆ. ಈ ಕೊರೋನಾ ಮಾರ್ಗಸೂಚಿಗಳನ್ನ ಮಾಡಾದ್ಮೇಲಂತೂ ಪ್ರತಿಯೊಬ್ರು ಈ ರಾಜಕಾರಣಿಗಳು ಯಾವ ರೀತಿಯಾಗಿ ಉಲ್ಲಂಘನೆ ಮಾಡಿದ್ದಾರೆ ಅಂತ ನಿಮ್ಗೂ ಗೊತ್ತಿದೆ. ಈಗ ಮತ್ತೊಂದು ಎಕ್ಸಾಂಪಲ್, ಮತ್ತೊಂದು ನಿದರ್ಶನ, ಅದು ಈ ಬಾರಿಯ ಆ ನಿದರ್ಶನಕ್ಕೆ ಕಾರಣವಾಗಿರುವಂಥದ್ದು ಕುಮಾರಸ್ವಾಮಿ ಅವರು. ಇನ್ನು ಮಂಡ್ಯದಲ್ಲಿ ಮಾತಾಡಿದಂತ ಕುಮಾರಸ್ವಾಮಿ, ಲೋಕಸಭೆ ಚುನಾವಣೆಯಲ್ಲಿ ನಮ್ಮನ್ನ ರಾಜಕೀಯವಾಗಿ ಮುಗಿಸ್ಬಿಟ್ರು, ಆ ಕೊರಗು ಇನ್ನೂ ಕೂಡ ಇದೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ನಿಲ್ಲಬೇಡ ಅಂತೇಳಿ ಹಲವಾರು ಜನ ಒತ್ತಾಯ ನಿಲ್ಲಿಸ್ಬಿಟ್ರು. ನನಗೆ ನನ್ನ ಪಕ್ಷ ಒಂದ್ ಕಡೆ ಉಳಿಸ್ಕೋಬೇಕು ತೀರ್ಮಾನ ತಗೊಂಡು ನಿಲ್ಲಿಸ್ಕೊಂಡು ಕಷ್ಟಪಟ್ರಿ ಕಾರ್ಯಕರ್ತರು. 5.75 ಲಕ್ಷ ಓಟ್ ಕೊಟ್ರಿ. ಗೆದ್ದಾಗ 5.25 ಲಕ್ಷದಲ್ಲಿ ಗೆದ್ದಿದ್ದೀವಿ, ಸೋತಾಗ ನಾವು 5.75 ಲಕ್ಷ ಓಟ್ ಕೊಟ್ರಿ. ಪುಣ್ಯಾತ್ಮ ಎಲ್ಲರೂ ಸೇರಿ ಮುಗಿಸ್ಬೇಕು ಅಂತೇಳಿ ಮುಗಿಸಿದ್ರು. ಆದರೂ ನನಗೆ ನೋವಿಲ್ಲ. ನನಗೆ ಈ ಜಿಲ್ಲೆ ಬಗ್ಗೆ ಇವತ್ತು ಸಹ ಈ ಜಿಲ್ಲೆಯ ಜನತೆಯ ಒಂದು ನಿಮ್ಮ ಒಂದು ಭಾವನೆಗಳೇನಿದೆ, ನಿಮ್ಮ ಮುಗ್ಧತೆ ಏನಿದೆ, ಎಲ್ಲರನ್ನೂ ನಂಬ್ತೀರಿ. ನಿಮ್ಮ ಒಂದು ನಡವಳಿಕೆಯನ್ನು ನಾನೇನು ರಾಜಕಾರಣಕ್ಕೆ ಬಂದ ದಿನದಿಂದ ಗಮನಿಸಿದ್ದೇನೆ. ಈ ಜಿಲ್ಲೆ ನಾನು ಬದುಕಿರೋವರೆಗೆ ನಾನು ಒಂದು ಮಾತು ಹೇಳ್ತೀನಿ ಜಿಲ್ಲೆಯ ಜನತೆಗೆ, ಈ ದೇವೇಗೌಡರ ಕುಟುಂಬ ಏನಿದೆ, ದೇವೇಗೌಡರಾಗ್ಲಿ ನಾನಾಗ್ಲಿ, ನಮ್ಮನ್ನ ಹೊರ ಜಿಲ್ಲೆಯವರು ಅಂತ ಮಾತ್ರ ನಿಮ್ ತೃತೀಯಲ್ಲಿ ಯಾರೋ ಕೆಲವರು ಮಾತಾಡ್ತಾರೆ ಅಂತ ಹೇಳಿ ಆ ಭಾವನೆಯಿಂದ ನೋಡಬೇಡಿ. ನೀವೇ ಬೆಳೆಸಿದ್ದೀರಿ ನಮ್ಮನ್ನು. ದೇವೇಗೌಡರು ಈ ಜಿಲ್ಲೆ ಬಗ್ಗೆ ಅವರು ರಾಜಕಾರಣದಲ್ಲಿ ಮಂತ್ರಿಗಳಾಗಿ, ಲೋಕೋಪಯೋಗಿ ಮಂತ್ರಿಗಳಾಗಿ ಒಂದು ಬೈ ಎಲೆಕ್ಷನ್ ನಡೆಸಿದ್ರೆ ಇದ್ರೆ ಇನ್ನೂ ಹೆಚ್ಚಿನ 30 TMC ನೀರು ಇವತ್ತೇನು ನಮಗೆ ದೊರಕಲಿಕ್ಕೆ ನಾನೇ ಮುಖ್ಯಮಂತ್ರಿ ಇದ್ದಾಗ ದೇವೇಗೌಡರು ನನಗೆ ಮಾರ್ಗದರ್ಶನ ಹೇಳಿ ಸಲಹೆ ಕೊಟ್ಟು ಅವತ್ತೇ ನಮ್ಗೆ ಹಂಚಿಕೆ ಮಾಡಿದ್ರು ಟ್ರಿಬ್ಯುನಲ್ ಅವರು. ಇಲ್ಲ ನಮ್ಗೆ ಅನ್ಯಾಯ ಆಗಿದೆ, ಇದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಮತ್ತೆ PL ಹಾಕ್ಬೇಕು ಅಂತೇಳಿ ರಿವ್ಯೂ ಪಿಟಿಷನ್ ಏನು ಹಾಕ್ಸಿದ್ರು. ಅದರ ಪ್ರತಿಫಲ ಮತ್ತೆ 30 TMC ನೀರು ಹೆಚ್ಚಿನ ನೀರು ದೊರಕಿದೆ ಈಗ ನಮಗೆ. ಅವ್ರಿಗಿನ್ನೂ ಸಮಾಧಾನ ಇಲ್ಲ, ಈ ಜಿಲ್ಲೆಯ ಜನಕ್ಕೆ ಅನ್ಯಾಯ ಆಗ್ತಿದೆ ಅಂತೇಳಿ ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರು. ಅವರೇನು ರಸ್ತೆಯಲ್ಲಿ ಬಂದು ನಿಂತ್ಕೊಂಡು ಯಾವ ರೀತಿ ಹೋರಾಟ ಮಾಡಿ ನಮ್ಮ ಜನಕ್ಕೆ ನ್ಯಾಯ ಕೊಡಿಸ್ಬೇಕು, ಹಾಗೆ ಅವ್ರ ಜೀವನದಲ್ಲಿ ನಿರ್ವಹಣೆ ಮಾಡಿದ್ದಾರೆ ಅನ್ನೋದನ್ನ ತಮ್ಮಗಳ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ. ಇವತ್ತು ಗ್ರಾಮದ ಹಿರಿಯರು ಮೊನ್ನೆ ಬಂದ್ರೆ ಮನೆಗೆ ನಿಲ್ಲಬೇಡ ಅಂತ.